ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವರ್ಷಿತಾ. ನಾನಿವತ್ತು ತುಪ್ಪಿರೆಕಾಯಿ ಮಸ್ಕಾಯಿ ಮಾಡ್ತಾಯಿದ್ದೀನಿ. ಎಲ್ಲರೂ ಆಲ್ಮೋಸ್ಟು ಹೀರೆಕಾಯಿ ಮಸ್ಕಾಯಿ ಮಾಡ್ತಾರೆ. ಇದು ಹಳ್ಳಿ ಕಡೆ ತುಪ್ಪಿರೆಕಾಯಿ ಅಂತ ಸಿಗುತ್ತೆ. ಇದರಿಂದ ಮಸ್ಕಾಯಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಮುದ್ದೆ ಊಟ ಮಾಡೋರು ಎರಡು ಮುದ್ದೆ ಊಟ ಮಾಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಮಸ್ಕಾಯಿ. ಯಾವ ರೀತಿ ನಮ್ಮಳ್ಳಿ ಸ್ಟೈಲಲ್ಲಿ ನಾವು ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಪ್ಲೀಸ್ ಕಡೆ ತನಕ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ. ಇದು ಎಲ್ಲರೂ ಹೀರೆಕಾಯಲ್ಲಿ ಮಾಡಿರ್ತಾರಲ್ವ, ಹೀರೆಕಾಯಿ ಟೈಪೇ ಇದು ತುಪ್ಪಿರೆಕಾಯಿ ಅಂತ ಹಳ್ಳಿ ಕಡೆ ತುಂಬ ಇರುತ್ತೆ. ಮೇಲಿರೋದನ್ನೆಲ್ಲ ಸ್ವಲ್ಪ ಎರ್ಕೋಬೇಕು. ನೆಕ್ಸ್ಟು ಚಿಕ್ಕ ಚಿಕ್ಕದಾಗಿ ಎಳೆದಿದು ಚಿಕ್ಕ ಚಿಕ್ಕದಾಗಿ ಚೆನ್ನಾಗಿ ತೊಳೆದು ಹಚ್ಚಿಟ್ಕೋಬೇಕು. ಚಿಕ್ಕ ಚಿಕ್ಕದಾಗಿ ಹಚ್ಕೋಬೇಕು. ಹೀರೆಕಾಯಿ ಹಚ್ಕೋತೀವಲ್ವ ಪಲ್ಯಕ್ಕೆ, ಅದೇ ರೀತಿ ತುಪ್ಪಿರೆಕಾಯಿನ ಹಚ್ಚಿಟ್ಕೋಬೇಕು. ಇದಂತೂ ಒಂದು ಬಳ್ಳಿ ಆದರೆ ತುಂಬ ಕಾಯಿ ಬಿಡುತ್ತೆ. ಎಷ್ಟು ಕಾಯಿ ಅಂದರೆ ಒಂದು ಸಲ ಈ ಬಳ್ಳಿನ ಹಾಕ್ಕೊಂಡ್ರೆ ಸಾಕಪ್ಪ, ನೀವು ಒಂದು 2-3 ತಿಂಗಳು ತಿಂದ್ರೂ ಅಷ್ಟು ಕಾಯಿ ಬಿಡ್ತಾನೆ ಇರುತ್ತೆ, ಡೈಲಿ ಇದ್ದೇ ಇರುತ್ತೆ. ನೋಡಿ, ಎಲ್ಲ ಹಚ್ಚಿಟ್ಕೊಂಡಿದ್ದಾಯಿತು. ಈ ರೀತಿ ಚಿಕ್ಕ ಚಿಕ್ಕದಾಗಿ ಹಚ್ಚಿಟ್ಕೋಬೇಕು. ಇದು ಹಚ್ಕೊಂಡಿದ್ದಾದಮೇಲೆ ಚೆನ್ನಾಗಿ ತೊಳೆದಿಟ್ಕೋಬೇಕು. ನೆಕ್ಸ್ಟು ನಾನಿಲ್ಲಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ತೊಗರಿಬೇಳೆ ತೊಗೊಂಡಿದ್ದೀನಿ. ನೆಕ್ಸ್ಟು ಹಚ್ಚಿಟ್ಕೊಂಡಿದ್ದಂಥ ತುಪ್ಪಿರೆಕಾಯಿನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, 2 ಮೀಡಿಯಮ್ ಸೈಜ್ ಟೊಮೊಟೊ, 5 ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ ಸುದ್ದಿಟ್ಕೊಂಡು ಚಾಪ್ ಮಾಡಿರೋ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ, 4, ಒಂದು 5-6 ಇದು. ನೆಕ್ಸ್ಟು ಟೊಮೊಟೊ ಕಾಯಿ ಇತ್ತು, ಅದು ಹಾಕ್ಕೋತಾ ಇದ್ದೀನಿ. 2 ಸ್ಪೂನು ಸಾಂಬಾರು ಪುಡಿ ಹಾಕ್ಕೋತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಹಾಕಿದ್ರಿಂದ ಅರ್ಧ ಸ್ಪೂನು ಖಾರದ ಪುಡಿ ಹಾಕಿದ್ದೀನಿ. ಸ್ವಲ್ಪ ಅಡುಗೆ ಅರಿಶಿಣ, ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೀನಿ. ನೆಕ್ಸ್ಟು ತೆಂಗಿನಕಾಯಿನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಮಸ್ಕಾಯಿಗೆ. ನೆಕ್ಸ್ಟು ನಾನು ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕೋತಾ ಇದ್ದೀನಿ. ನೆಕ್ಸ್ಟು ನಾನು ಇದಕ್ಕೆ ವಾಟರ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ವಾಟರ್ ಆ್ಯಡ್ ಮಾಡಿದ್ದಾದಮೇಲೆ ಸ್ವಲ್ಪ ಆಯಿಲ್ ಹಾಕ್ಕೋಬೇಕು. ಆಯಿಲ್ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬೆಂದಿರುತ್ತೆ, ತುಂಬ ಟೇಸ್ಟು ಚೆನ್ನಾಗಿ ಬರುತ್ತೆ. ಇದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 3 ವಿಸಲ್ನ ಕೂಗಿಸ್ಕೋಬೇಕು ಚೆನ್ನಾಗಿ. ಇವಾಗ ನಾನು ಕುಕ್ಕರ್ನ ವಿಸಲ್ ಮುಚ್ಚಿ ಬೇಯೋಕೆ ಇಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಈ ಮಸ್ಕಾಯಿ ಅಂತೂ, ನನಗಂತೂ ತುಂಬಾ ಇಷ್ಟ. ತುಪ್ಪದ ಜೊತೆ ಹಾಕೊಂಡು ತಿಂತಾಯಿದ್ರಂತೂ ಅಬ್ಬಬ್ಬಾ. ಈ 2 ವಿಸಲ್ 3 ವಿಸಲ್ ಕೂಗಿಸ್ಕೊಳ್ಳಿ. ನೆಕ್ಸ್ಟು ಗ್ಯಾಸ್ ಹಚ್ಚಿ ಇವಾಗ ಬೇಯೋಕೆ ಇಡ್ತಾಯಿದ್ದೀನಿ. ಯಾರೋ ಕೇಳಿದರು, ನೀವು ಗ್ಯಾಸ್ ಪೂಜೆ ಮಾಡದೆ ಮಾಡ್ತೀರಾ ಅಂತ. ನಾವು ಏನೇ ಮಾಡಿದ್ರೂ ಪ್ರತಿನಿತ್ಯ ಗ್ಯಾಸ್ ಪೂಜೆ ಮಾಡಿಯೇ ಅಡುಗೆ ಮಾಡೋದು. ಇದೆಲ್ಲ ಕೂಗಿದಾಯಿತು. ಇವಾಗ ನೋಡಿ ಈ ರೀತಿ ಆಗಿದೆ.
ಇದನ್ನು ಚೆನ್ನಾಗಿ ಒಂದು ಸಲ ರುಬ್ಕೋಬೇಕು, ತರ್ತರಿಯಾಗಿ ರುಬ್ಕೋಬೇಕು. ನಾನು ಇದನ್ನು ಹುರುಳಿಕಾಳು ಬಸ್ಸಾಕೋದ್ರಲ್ಲಿ ಬಸ್ಸಾಕೋತಾ ಇದ್ದೀನಿ. ಅದು ಸೆಪ್ಪೆಸ್ರೆಲ್ಲ ಕೆಳಗೆ ಇಳೀಲಿ ಅಂತ. ಇದು ಆರಿದ್ಮೇಲೆ ಸ್ವಲ್ಪ ತರ್ತರಿಯಾಗಿ ಪೇಸ್ಟ್ ಮಾಡ್ಕೋಬೇಕು. ಮಾಡ್ಕೊಳ್ಳೋಣ ಬನ್ನಿ. ಇದು ಆರಿದ್ದಾಗಿದೆ. ಇವಾಗ ಇದಕ್ಕೆ ಜಾರಿಗೆ ಹಾಕೋತಾ ಇದ್ದೀನಿ. ನೆಕ್ಸ್ಟು ತರ್ತರಿಯಾಗಿ ರುಬ್ಕೋಬೇಕು. ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಯಾಕೆಂದರೆ ಚೆನ್ನಾಗಿ ಬೆಂದಿರುತ್ತಲ್ವ, ಇದು ಮಸ್ಕಾಯಿ ಆಗಿರೋದ್ರಿಂದ. ಈ ರೀತಿ ಆದರೆ ಸಾಕು, ಇಷ್ಟಿದ್ರೆ. ನೆಕ್ಸ್ಟು ನಾನು ಇದಕ್ಕೆ ಸೆಪ್ಪೆ ಸರಿ ಇತ್ತಲ್ವ ಬಸ್ತಿಟ್ಕೊಂಡಿದ್ದೆ, ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಗ್ಗರಣೆ ಕೊಟ್ಕೊಂಡು ಚೆನ್ನಾಗಿ ಮಳ್ಳಿಸ್ಕೊಂಡ್ರೆ ರುಚಿಕರವಾದ ತುಪ್ಪಿರೆಕಾಯಿ ಮಸ್ಕಾಯಿ ರೆಡಿಯಾಗುತ್ತೆ. ಇದು ಅನ್ನದ ಜೊತೆಗೆ ಆಮೇಲೆ ಮುದ್ದೆ ಜೊತೆಗೆ ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು. ನೀವು ಟ್ರೈ ಮಾಡಿ. ಈ ತುಪ್ಪಿರೆಕಾಯಿ ಸ್ವಲ್ಪ ಶೀತ ಆಗುತ್ತೆ, ಕೆಲವ್ರಿಗೆ ಆಗುತ್ತೆ, ಕೆಲವ್ರಿಗೆ ಆಗಲ್ಲ. ತುಂಬ ಚೆನ್ನಾಗಿರುತ್ತೆ ಮಾತ್ರ, ಟೇಸ್ಟ್ ಮಾತ್ರ. ನೋಡಿ, ಒಗ್ಗರಣೆ ಕೊಟ್ಕೊಂಡೆ ನಾನು, ಅದು ಸ್ಕಿಪ್ ಆಯಿತು. ಒಗ್ಗರಣೆ ಕೊಟ್ಕೊಂಡು ಚೆನ್ನಾಗಿ ಮಳ್ಳಿಸ್ಕೊಂಡ್ರೆ ರುಚಿಕರವಾದ ಮಸ್ಕಾಯಿ ರೆಡಿಯಾಗುತ್ತೆ. ಇದನ್ನು ಅನ್ನದ ಜೊತೆ ಸರ್ವ್ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಆಹಾ ಅದ್ಭುತ, ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದು ಸಲ ಟ್ರೈ ಮಾಡಿ. Thank you for watching my video.
Yeah.